ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, wagonr ಒಂದು ಗಾಡಿ ಕಳ್ಸಿಕೊಟ್ಟಿದ್ರು.
ಹೌದು ಹೌದು.
ಮಾಡಲ್ ಎಷ್ಟು ಗಾಡಿ?
Sir, model sixteen sir.
Owner?
Sir, two thousand six sir, ಅದು ಸಿಕ್ಸ್ಟೀನ್ ಅಂತ ಇದೆ.
ಎರಡು ಸಾವಿರದ ಆರಾ?
ಹಾಂ ಸರ್.
ಓನರ್ ಎಷ್ಟೇ ಇದ್ದಾರೆ?
ಇಬ್ರು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ sir, F C sir running, showroom condition.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, ನಲ್ವತ್ತೆರಡು ಸಾವಿರ ಏನೋ ಓಡೈತೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಸರ್?
ಇಂಜಿನ್ ಚೆನ್ನಾಗಿದೆಯಾ ಗಾಡಿದು?
ಹಾಂ ಸರ್, ಎಲ್ಲ ಚೆನ್ನಾಗಿದೆ.
ಎಷ್ಟು ಕೊಡುತ್ತೆ ಮೈಲೇಜ್?
ಸರ್, ಇಪ್ಪತ್ತೆರಡು.
ಫೀಚರ್ಸ್ ಏನೇನು ಗಾಡಿದ ಒಳಗಡೆ?
A C, power window, power power steering sir.
A C, power steering, four window system ಇದೆಯಾ?
ಹಾಂ ಸರ್, ಸಿಸ್ಟಮ್ ಇದೆ.
ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಏನಾಗಿಲ್ಲ ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನು ಮಾಡಿಸಿಲ್ಲ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಸರ್, ಇದು ಬಂದು ಮಾಗಡಿ ಸರ್.
ಮಾಗಡಿ. Tyre condition?
Sir, ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗೈತೆ.
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಒಂದು ಲಕ್ಷದ ಮೂವತ್ತೈದು ಸಾವಿರ ಸರ್, ಫೈನಲ್. ಒಂದು ಮೂವತ್ತು, ಹಾಂ ಸರ್.
ಫೈನಲ್? ಎರಡು ಸಾವಿರದ ಆರು ಮಾಡಲ?
ಸರ್?
ಎರಡು ಸಾವಿರದ ಆರು ಮಾಡಲು.
ಹಾಂ ಸರ್, ಎರಡು ಸಾವಿರದ ಆರು.
ಓನರು?
ಓನರ್ ಇಬ್ರು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ ಸರ್, ಎಲ್ಲ ಕಳಿಸಿದ್ದೀನಿ, ರನ್ನಿಂಗ್ ಇದೆ.
ಗಾಡಿ ಗುಡ್ ಕಂಡೀಷನ್ ಇದೆಯಾ ಇಂಜಿನು?
ಹಾಂ ಸರ್, ಎಲ್ಲ ಕಂಡೀಷನ್ ಗುಡ್ ಕಂಡೀಷನ್ ಇದೆ.
ಎಷ್ಟು, ಒಂದು ಮೂವತ್ತು ಫೈನಲಾ?
ಹಾಂ ಸರ್, ಒಂದು.
ಆರು.
ಹಾಂ ಸರ್.
wagonr ಫಸ್ಟ್ ಶೇಪ್ ಇದು?
ಹಾಂ ಸರ್.
ಹ್ಞೂ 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 ಒಂದು ಎಷ್ಟು, ಒಂದು ಮೂವತ್ತಾ?
ಒಂದು ಮೂವತ್ತು.
ಓಕೆ, ನಮ್ಮ ಕಡೆಯಿಂದ ಬಂದರೆ ಒಂದು ಮೂವತ್ತಕ್ಕೆ ಗಾಡಿ ಕೊಡಿ.
ಹಾಂ, ಸರಿ sir.
Thank you.
ಹಾಂ ಹಾಂ ಹೋಯ್ತದ.